ರಾಹು ಅಂದರೆ ರಾಹು ಇರುವಂಥದ್ದು ಮೀನ ರಾಶಿಯಲ್ಲಿ. ಮೀನರಾಶಿಯಲ್ಲೇ ರಾಹು ಇರೋದ್ರಿಂದ ಮೀನ ರಾಶಿಯವರಿಗೆ ಸ್ವಲ್ಪ ಜೀವನದ ಒಂದು ಎಕ್ಸ್ಟ್ರೀಮ್ಸ್ ಅಂತ ಕರಿತೀವಿ, ಈ ಬೈಪೋಲಾರ್ ಅಂತ ಕರಿತೀವಿ, ಒಂದು ಸಮಸ್ಯೆ ಇದೆ. ಅಂದರೆ ಅವ್ರದ್ದು ಯಾವಾಗಲೂ ಕೂಡ ನಾರ್ಮಲ್ ಮೋಡಲ್ಲಿ ಇರ್ತಾರೆ, ಇದಕ್ಕಿದ್ದಂಗೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಮತ್ತೆ ನಾರ್ಮಲ್ ಬರ್ತಾರೆ, ಎಕ್ಸ್ಟ್ರೀಮ್ಗೆ ಹೋಗ್ಬಿಡ್ತಾರೆ. ಅಂದರೆ ಜೀವನದಲ್ಲಿ ತುಂಬ ಸುಖವನ್ನು ನೋಡ್ತಿರ್ತಾರೆ, ತುಂಬ ದುಃಖವನ್ನು ನೋಡ್ತಿರ್ತಾರೆ, ತುಂಬ ಬೇಕಾಗಿರೋನ್ನು ಕಳ್ಕೊಂಡಿರ್ತಾರೆ. ಅವಾಗ ಅನ್ಸುತ್ತೆ ಜೀವನದಲ್ಲಿ ವೈರಾಗ್ಯ, ಎಷ್ಟನ ಜೀವನ ಅಂತ. ಅಂದರೆ ವೈರಾಗ್ಯಕ್ಕೆ ಅನುಕೂಲವಾದಂತಹ ಒಂದು ಇನ್ಸಿಡೆಂಟ್ಗಳು ಕೂಡ ನಿಮ್ಮ ಜೀವನದಲ್ಲಿ ನಡೀತಿರುತ್ತೆ. ಜೊತೆಗೆ ಎಂಟರ್ಟೈನ್ಮೆಂಟು ಕೂಡ ಅದಕ್ಕೆ ಆಪೋಸಿಟಾಗಿ ಜೀವನ ಇವತ್ತಿದ್ದೀವಿ ಮಜಾ ಮಾಡಬೇಕು ಅಂತ. ಸೊ ಈ ದ್ವಂದ್ವಗಳ ಮಧ್ಯದಲ್ಲಿ ಜೀವನವನ್ನು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಮೀನರಾಶಿಯವರಿಗೆ ಈ ಥರ ಎರಡು ಎಕ್ಸ್ಟ್ರೀಮ್ ಕಂಡೀಷನ್ಸು ನಿಮ್ಮ ಜೀವನದಲ್ಲಿ ಬಂದು ಹೋಗೋದ್ರಿಂದ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿ. ಸುಖ ಬಂದಾಗ ತುಂಬ ಹಿಗ್ಗೋದು, ದುಃಖ ಬಂದಾಗ ಕುಗ್ಗೋದು, ಆ ಥರ ಮಾಡಬೇಡಿ. ಫೈನಾನ್ಷಿಯಲ್ ಡಿಸಿಪ್ಲಿನ್ ಯಾಕೆ ಹೇಳ್ತೀನಿ ಅಂದರೆ ಜ್ಯೋತಿಷ್ಯ ಇರುವಂಥದ್ದೇ ನಿಮ್ಗೆ ಗೈಡ್ ಮಾಡೋದಕ್ಕೆ. ಸೊ ಈಗ ಮಾರ್ಗದರ್ಶನ ತಗೊಂಡು ಮುಂದೆ ಹೋಗಿ. ಯಾರೇ ರಾಶಿ ಆದರೂ ಆಗ್ಬೋದು, ದ್ವಾದಶ ರಾಶಿಗಳೆಲ್ಲರಿಗೂ ಹೇಳುವಂಥದ್ದು ಏನು ಅಂದರೆ ಮಾರ್ಗದರ್ಶನ, ಮಾರ್ಗದರ್ಶನ, ಮಾರ್ಗದರ್ಶನ ಬೇಕು. ಯಾಕೆಂದರೆ ಎಲ್ಲ ಗೊತ್ತು, ನಾವೆಲ್ಲ ಮಾಡ್ತೀವಿ ಅಂತ ಹೋಗಿ ಜೀವನದಲ್ಲಿ ಏನೋ ಮಾಡೋಕ್ಕೋಗಿ ಇನ್ನೇನೋ ಅದು ಇನ್ನೇನೋ ಆಗೋ ಬದಲು ಸ್ವಲ್ಪ ಮೀನ ರಾಶಿಯವರು ಏನೇ ಮಾಡಬೇಕಾದ್ರೂ ಸ್ವಲ್ಪ ಸೆಕೆಂಡ್ ಒಪಿನಿಯನ್ ಅಂತಾರೆ. ಅಂದರೆ ನಿಮ್ಮ ಸ್ನೇಹಿತರಿಂದನೋ ಬಂಧುವರ್ಗದವರಿಂದನೋ ಅಥವಾ ಯಾರನ್ನು ನೀವು ಗೌರವಿಸ್ತೀರೋ ನೀವೇನೇ ಮಾಡಿ. ಯಾಕಂದರೆ life is full of choice, but choose wisely. And being happy and success is also by choice, not by chance. ಎಷ್ಟೋ ಜನ ಅನ್ಕೊಂಡ್ಬಿಡ್ತಾರೆ ಅದೃಷ್ಟ ಇತ್ತು ಅದಕ್ಕೆ ಅವರು ಯಶಸ್ವಿ ಆದರು ಅಂತ. ಅದೃಷ್ಟದ ಜೊತೆಗೆ ಎಫರ್ಟ್ ಕೂಡ ಬೇಕು. ಅದೃಷ್ಟ ಯಾವಾಗ ಕೈಗೂಡುತ್ತೆ ಅಂದರೆ ನಿಮ್ಮ ನಡವಳಿಕೆಗಳು ಸೂಕ್ತವಾಗಿರಬೇಕು, ಅದಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿರಬೇಕು. ಅದಕ್ಕೋಸ್ಕರ ಮೀನರಾಶಿಯವರು ಬಿಹೇವಿಯರ್ ಮಾಡಿಫಿಕೇಷನ್ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಲೈಫ್ ಪೂರ್ತಿ ಹೀಗೆ ಇರ್ತೀನಿ ಅಂದರೆ ಆಗಲ್ಲ. ಈಗಾಗಲೇ ಸಾಡೆ ಸಾತಿ ಇನ್ಫ್ಲೂಯೆನ್ಸ್ ನಿಮ್ಮ ಮೇಲೆ ಇರೋದ್ರಿಂದ ಬದಲಾವಣೆಯ ನಿಯಮ, ಪ್ರಕೃತಿ ಏನು ಪಾಠ ಮಾಡುತ್ತೆ ಅಂದರೆ ಪರಿವರ್ತನೆ ಪ್ರಕೃತಿಯ ನಿಯಮ. ಸ್ವಲ್ಪ ಬದಲಾಗಿ ಜೀವನದಲ್ಲಿ ಚೆನ್ನಾಗಿರ್ತೀರ. ಲೈಫ್ ಪಾರ್ಟ್ನರ್ ಜೊತೆ ಸ್ವಲ್ಪ ಕಿರಿಕಿರಿ ಅವಾಗ ಆಗ್ತಿರುತ್ತೆ. ಲೈಫಲ್ಲಿ ಲೈಫ್ ಪಾರ್ಟ್ನರ್ ಜೊತೆ ಕ್ಲ್ಯಾಶ್ ಮಾಡ್ಕೋಬೇಕು, ಅದರ ರಿಲೇಷನ್ಶಿಪ್ ಕ್ಲ್ಯಾಶ್ ಮಾಡ್ಕೋಬಾರ್ದು. ಫ್ರೆಂಡ್ಸು ಮತ್ತು ರಿಲೇಷನ್ಶಿಪ್ ಇದನ್ನು ಯಾರು ಉಳಿಸ್ಕೊಳ್ತಾರೋ ಅವರಷ್ಟು ಅದೃಷ್ಟವಾದಂಥ ವ್ಯಕ್ತಿ ಮತ್ತು ಅವರಷ್ಟು ಪುಣ್ಯವಂತ ವ್ಯಕ್ತಿ ಇನ್ನೊಬ್ಬ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದು ಮೀನ ರಾಶಿಯವರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.